ವಿದ್ಯಾರ್ಥಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಬುಧವಾರ ಮಧ್ಯಾಹ್ನ 12:30 ಗಂಟೆಗೆ AIDSO ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. UUCMS ಪೋರ್ಟಲ್ನಿಂದ ಉಂಟಾದ ಸಮಸ್ಯೆಯಿಂದ ವಿದ್ಯಾರ್ಥಿಗಳಿಗೆ 1500 ರೂಪಾಯಿ ಹೆಚ್ಚುವರಿ ಶುಲ್ಕ ಕಟ್ಟಬೇಕು ಎಂದು ಆದೇಶ ಮಾಡಿದ್ದು ಖಂಡನೀಯ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು 3 ದಿನದಲ್ಲಿ 1500 ರೂಪಾಯಿ ದಂಡ ವಿಧಿಸಬೇಕು ಎಂದು ಹೇಳಿರುವುದು ಅವೈಜ್ಞಾನಿಕ ಆಗಿದೆ.
ಹಾಂ ಸರ್.
ಅದಕ್ಕಾಗಿ ತಕ್ಷಣವೇ ಈ ಆದೇಶ ಹಿಂಪಡೆಯಬೇಕು ಎಂದು ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಧಿಕ್ಕಾರ! ವಿದ್ಯಾರ್ಥಿಗಳನ್ನು ಸಂಕಷ್ಟಕ್ಕೆ ದೂಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ! UUCMS ದಿಂದ ಉಂಟಾಗಿರುವ ಸಮಸ್ಯೆಯನ್ನು ವಿದ್ಯಾರ್ಥಿಗಳ ಮೇಲೆ ಹಾಕುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ! ವಿದ್ಯಾರ್ಥಿಗಳಿಂದ 1500 ರೂಪಾಯಿ ದಂಡ ವಸೂಲಿ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಜಿಂದಾಬಾದ್ AIDSO ಜಿಂದಾಬಾದ್! ಫ್ರೆಂಡ್ಸ್, ಇವತ್ತು ನಾವೆಲ್ಲರೂ UUCMS ದಿಂದ ಉಂಟಾಗಿರುವ ಸಮಸ್ಯೆಯನ್ನು ಬಗೆಹರಿಸಿ, ಬಗೆಹರಿಸಿ! ವಿದ್ಯಾರ್ಥಿಗಳಿಂದ 1500 ರೂಪಾಯಿ ಶುಲ್ಕ ಭರಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ! ವಿದ್ಯಾರ್ಥಿಗಳನ್ನು ಸಂಕಷ್ಟಕ್ಕೆ ದೂಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಜಿಂದಾಬಾದ್ AIDSO ಜಿಂದಾಬಾದ್! ವಿದ್ಯಾರ್ಥಿಗಳೇ ಒಂದಾಗಿ.
ಹಾಂ ಸರ್.
ಅವ್ರು ಅದರ ಮೇಲೆ ಪ್ರಿನ್ಸಿಪಲ್ ಅನ್ನು ವಿಚಾರಿಸಿ ಅಲ್ಲೇ ಬಗೆಹರಿಸ್ಬೋದು ಅಂತ ಅವರು.
ಸರ್ ಹೇಳಿದ್ದಾರೆ. ಸರಿ ಸರ್, ಮಾತಾಡಿ ಸರ್, ಈ ಸಮಸ್ಯೆನ ಬಗೆಹರಿಸ್ರಿ ಸರ್.
150 ಸ್ಟೂಡೆಂಟ್ ಅದಾರ ಸರ್.
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ?
ಸರ್, 211 ಸ್ಟೂಡೆಂಟ್ ಅದಾರ ಸರ್.
ಕಾಮರ್ಸ್.
ಸೈನ್ಸ್ ಇದ್ದಂಗೆ ಅದ.
ಸೈನ್ಸ್ ಅದಾರ ಸರ್,
ಎಲ್ಲ ಎರಡು
ಅದು
ಆರ್ಟ್ಸ್ ಅದಾರ sir.
ಸುಮ್ಮ ಒಂದು ಪ್ರೂಫ್ ಇರಲಿ ಅಂತ.
BA, BSc, BCom ಎಲ್ಲ.
Thank you sir.
ಈಗ ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ವಿಜಯಪುರದಿಂದ ಬಂದೇವೆ ರೀ. ನಮ್ದು ಯೂನಿವರ್ಸಿಟಿ ಬಂದು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ. ನಮ್ಮದು ರಿಜಿಸ್ಟ್ರೇಷನ್ ಮಾಡುವ ಹೊತ್ನ್ಯಾಗ ನಮಗೆ USMSನಾಗ ಎರಡು ಸಬ್ಜೆಕ್ಟ್ ಚಾಯ್ಸ್ ಮಾಡೋದು ಬಂದಿತ್ತು. ನಾವು ಎರಡು ಸಬ್ಜೆಕ್ಟ್ ಚಾಯ್ಸ್ ಮಾಡೇವಿ. ಚಾಯ್ಸ್ ಮಾಡಿದ ಮೇಲೆ ಅದು ಸಬ್ಮಿಟ್ ಆಗಬೇಕು ಯೂನಿವರ್ಸಿಟಿಗೆ. ಈಗ ನಾವು ಅಲ್ಲಿ ಅದಕ್ಕೆ ಪ್ರೂಫ್ ಐತೆ, ನಾವು ಸಬ್ಮಿಟ್ ಮಾಡಿದ್ದಕ್ಕೆ ಇಲ್ಲಿ ಸಬ್ಜೆಕ್ಟ್ ಯಾವ್ಯಾವ ಇದು ಮಾಡೀವಿ ಅನ್ನೋದಕ್ಕೆ ಇಲ್ಲಿ ಇದ್ರಾಗ ಸಬ್ಜೆಕ್ಟ್ ಬಂದವು, ಎರಡು ಸಬ್ಜೆಕ್ಟ್ ಇದ್ರಾಗ ಬಂದವು ಸಬ್ಜೆಕ್ಟ. ಆದರೆ ಈಗೇನು ಹೇಳಕತ್ತಾರ, ಎರಡು ಸಬ್ಜೆಕ್ಟ್ ನೀವು ರಿಜಿಸ್ಟರ್ ಮಾಡಿಲ್ಲ, ಒಂದೇ ಸಬ್ಜೆಕ್ಟ್ ನೀವು ರಿಜಿಸ್ಟರ್ ಮಾಡಿರಿ, ಆದ್ದರಿಂದ ನೀವು 1500 ರೂಪಾಯಿ ದಂಡ ಕಟ್ಟತ್ ಹೇಳತ್ತಾರ. 1500 ರೂಪಾಯಿ ಅನ್ನೋದು ನಮಗೆ ಭಾಳ ಆಗತ್ತೆ. ನಾವು ಬರೋದು ಸ್ಟೂಡೆಂಟ್ಗಳು, ಅಷ್ಟು ನಾವು 1500 ರೂಪಾಯಿ ತರಬೇಕಂದ್ರೆ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗ್ಬೇಕಂದ್ರೆ 3 ದಿನ ಕಾಲೇಜ್ ಬಿಡ್ಬೇಕು. ನಮ್ದು ಸ್ಟಡಿ ಹಾಳಾಗತ್ತೆ. ಸ್ಟಡಿ ಹಾಳಾಗೋದಲ್ದೆ ಮತ್ತು 1500 ರೂಪಾಯಿ ತರಕ್ಕೆ ನಮ್ಮಿಂದ ಆಗೋದಿಲ್ಲ. ಈಗ ಎಲ್ಲ ದಂಡ ವಿದ್ಯಾರ್ಥಿಗಳ ಮ್ಯಾಗ ಹೊರಿಸಿದ್ರೆ ವಿದ್ಯಾರ್ಥಿಗಳು ಅನ್ನೋದು ವಿದ್ಯಾರ್ಥಿಗೆ ತರಕ್ಕೆ ಅಷ್ಟು ಆಗೋದಿಲ್ಲ. ಆದ್ದರಿಂದ ಇದು ದಂಡನ ಕ್ಯಾನ್ಸಲ್ ಮಾಡಬೇಕು. ಇದರಿಂದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ನಾವು ಈ ಪ್ರತಿಭಟನೆ ಮುಖ್ಯ ಕಾರಣನೇ ನಮ್ಮ ದಂಡವನ್ನು ರದ್ದು ಮಾಡಬೇಕು. ಆದ್ದರಿಂದ ರದ್ದು ಮಾಡಿದರೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ.
ಎಷ್ಟು 1500 ರೂಪಾಯಿ ದಂಡ?
1500 ರೂಪಾಯಿ ದಂಡ ಹೇಳತ್ತಾರೆ ಸರ್.
ರಿಜಿಸ್ಟ್ರೇಷನ್ ಹೊಳ್ಳಿ ಮಾಡತ್ತ.
ಹಾಂ, ಹೊಳ್ಳಿ ಮಾಡ್ಬೇಕತ್ರಿ. ಕಾಲೇಜ್ ಫೀ ಇರೋದೇ 3,500 ರೂಪಾಯಿ ಅದ. ಇದು ದಂಡ 1500 ರೂಪಾಯಿ ಒಂದು. ಆಮೇಲೆ ಎಕ್ಸಾಮ್ ಫೀ ಇರೋದು 1000 ರೂಪಾಯಿ ಅದ. ಈ ದಂಡ ಅಂತೇಳಿ ಹಿಂಗೆ 1500 ರೂಪಾಯಿ 2000 ರೂಪಾಯಿ ಮಾಡಿದ್ರೆ ನಾವು ಎಲ್ಲಿಂದ ತರಬೇಕು ಅಷ್ಟು ಅಮೌಂಟ್? ಅದು ನಮ್ಗೆ ಪ್ರಾಬ್ಲಮ್ ಆಗತ್ತಿದ್ದು ಮೇನ್ ರೀಸನ್.
ಬೇಡಿಕೆ ಏನದ?
ನಮ್ಮ ಬೇಡಿಕೆ ಏನು ಅನ್ನೋದು, ಈ ದಂಡ ಅನ್ನೋದು ಕ್ಯಾನ್ಸಲ್ ಮಾಡಿರಿ. ಅಪ್ಪಿತಪ್ಪಿ ಮಾಡಿದರು ಅಷ್ಟು ವಿದ್ಯಾರ್ಥಿಗಳಿಗೆ ಎಷ್ಟು ಕಟ್ಟೋಕ್ಕಾಗತ್ತೆ? 100, 150 ರೂಪಾಯಿ ಅಷ್ಟಾದ್ರೆ ವಿದ್ಯಾರ್ಥಿಗಳು ದಂಡ ಕಟ್ಬೋದು. 1500 ರೂಪಾಯಿ 2000 ರೂಪಾಯಿ ಅಂದ್ರೆ ಆಗೋದಿಲ್ಲ. ಮೇನ್ ಇನ್ನೂ ಒಂದು ಕೇಳ್ಕೊಳ್ಳೋದು, 150 ರೂಪಾಯಿ ದಂಡಕ್ಕಿಂತ ಪೂರಾ ರದ್ದು ಮಾಡಿದರೆ ಒಳ್ಳೆಯದು ವಿದ್ಯಾರ್ಥಿಗಳಿಗೆ.
ನಿಮ್ಮ ಹೆಸರು?
ಅಭಿಷೇಕ್.
AIDSO All India Democratic Students Organisation ನೇತೃತ್ವದಲ್ಲಿ ಸೊ ಇವತ್ತು ಬಿಜಾಪುರದಲ್ಲೇ ನವಬಾಗ್ ಡಿಗ್ರಿ ಕಾಲೇಜ್ ಅದ. ಆ ಕಾಲೇಜಲ್ಲಿ ಸುಮಾರು 200ಕ್ಕಿಂತಲೂ ಹೆಚ್ಚು ಜನ ವಿದ್ಯಾರ್ಥಿಗಳದ್ದು ಪ್ರಾಬ್ಲಮ್ ಆಗ್ಯದ. ಏನಂತಂದರೆ, ಅಡ್ಮಿಷನ್ ಮಾಡುವಾಗ UCMS ಪೋರ್ಟಲ್ದಿಂದ ಇವರು ಅಡ್ಮಿಷನ್ ಮಾಡಿ ಫೀಸ್ ತುಂಬ್ತಾರೆ. ಸೊ ಅಲ್ಲಿ ಇವ್ರು ಅಡ್ಮಿಷನ್ ಮಾಡಿ ಫೀಸ್ ತುಂಬೋ ಟೈಮಲ್ಲಿ ಎರಡು ಸಬ್ಜೆಕ್ಟನ್ನು ಆಯ್ಕೆ ಮಾಡಬೇಕು. ಅಲ್ಲಿ ಆಪ್ಷನ್ ತೋರಿಸೋದೇ ಒಂದೇ ತೋರಿಸೋದು. ಅದಕ್ಕೆ ವಿದ್ಯಾರ್ಥಿಗಳು ಒಂದೇ ಸಬ್ಜೆಕ್ಟನ್ನು ಆಯ್ಕೆ ಮಾಡಿದ್ದಾರೆ. ಬಟ್ ಇಷ್ಟು ದಿನ ಏನೂ ಇರಲಾರ್ದೆ ಈಗ ಸರ್ಕ್ಯುಲರ್ ಕಳಿಸಿದ್ದಾರೆ, ಯಾರು ಎರಡು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಲ್ಲ ಅವರು 1500 ರೂಪಾಯಿ ದಂಡ ಕಟ್ಟಬೇಕು ಅಂಥೇಳಿ, ದಂಡ ಕಟ್ಟಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂಥೇಳಿ. ಸೊ ಇದನ್ನು ಈ ಕೂಡಲೇ ಕೈ ಬಿಡಬೇಕು ಅಂಥೇಳಿ ನಾವು ಈ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಎರಡು ಸಬ್ಜೆಕ್ಟ್ ಯಾವ್ದು?
ಸೊ ಅವ್ರ ಚಾಯ್ಸಿಂಗ್ ಇರ್ತದೆ ಸರ್, ಚಾಯ್ಸಿಂಗ್ ಸರ್ ಅವ್ರದ್ದು ಸ್ಟೂಡೆಂಟ್ಸ್ದು.
ನಮ್ಮ ಆಯ್ಕೆ ಸಬ್ಜೆಕ್ಟ್ ಇರ್ತವೆ. BAದವ್ರದ್ದು ಹಿಸ್ಟ್ರಿ ಪೊಲಿಟಿಕಲ್ ಮೇಜರ್ ಇರ್ತಾವೆ ರೀ.
ಸೊ ನನ್ನ ಹೆಸರು ಕಾವೇರಿ, AIDSO district secretary.